Hi friends, welcome to my channel Stories by Indira. ಎಲ್ಲರೂ ಹೆಂಗದಿರಿ? ಆರಾಮದಿರ? ಆರಾಮದಿರಿ ಅಂತ ಅನ್ಕೊತೀನಿ. ನಾನು ಆರಾಮದೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಪ್ಪ ಏನಪ್ಪ ವಿಶೇಷ ಅಂದರೆ, ಹಾಸನದಲ್ಲಿ ಭೀಮಾ ಜ್ಯುವೆಲ್ಲರಿ ಆ್ಯನಿವರ್ಸರಿ ಇತ್ತು. ಯಾವ ದಿನ ಅಂತಂದರೆ ಹದಿಮೂರು, ಹದಿನಾಲ್ಕು, ಹದಿನೈದು ಡಿಸೆಂಬರಲ್ಲಿ ಇತ್ತು. ಏನು ವಿಶೇಷಪ್ಪ ಅಂದರೆ, ಅದೇ ಆಫರ್ ಇಟ್ಟಿದ್ದರು ನೋಡಿ. ಆರು ಸ್ಕೂಟಿ ಇಟ್ಟಿದ್ದಾರೆ. ಒಂದು ದಿನಕ್ಕೆ ಎರಡು ಸ್ಕೂಟಿದು ಡ್ರಾ ಇತ್ತು. ಹಾಗೆ ಒಂದು ಗ್ರಾಮ್ ಮೇಲೆ ಇಷ್ಟು ಪರ್ಸೆಂಟೇಜ್ ಅಂತಂದು ಡಿಸ್ಕೌಂಟ್ ಇತ್ತು. ಹ್ಞೂ ಮತ್ತೆ ಯಾಕೆ ತಡ ಮಾಡೋಣ, ಬನ್ನಿರಿ ನೋಡೋಣ. ಚಲೋ ನೋಡಿ, ಫಸ್ಟಿಗೆ ಒಬ್ಬರಿಗೆ ರೆಡಿ ಮಾಡಿ ನಿಲ್ಲಿಸಿದ್ದಾರೆ ನೋಡಿ, ಗೊಂಬೆ ಥರ ಎಲ್ಲ ಒಡವೆ ಹಾಕಿ. ಮತ್ತು ಸ್ವೀಟೂ ಕೊಡ್ತಾಯಿದ್ರು ಹೋದವರಿಗೆಲ್ಲ. ಸ್ಟಾರ್ಟಿಂಗು ದೀಪದ ಕಂಬ ಇಟ್ಟಿದ್ರು. ದೀಪದ ಕಂಬ ಇಟ್ಟು ಎಲ್ಲ ಡೆಕೋರೇಷನ್ ಮಾಡಿದರು. Full jewellery shop full third ಫ್ಲೋರ್ವರೆಗೆ ಇತ್ತಲ್ಲ, ಥರ್ಡ್ ಫ್ಲೋರ್ವರೆಗೂ ಫುಲ್ಲು ಹೂವಿದ್ದು ಡೆಕೋರೇಷನ್ ಮಾಡಿದರು. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಮತ್ತು ಹಿಂದಿನ ವಿಡಿಯೋದಲ್ಲಿ ಫ್ಯಾಷನ್ ಶೋ ಇತ್ತು ಒಡವೆದು, ಅವಾಗೂ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಇವಾಗೂ ಡೆಕೋರೇಟ್ ಚೆನ್ನಾಗಿ ಮಾಡಿದರು ನೋಡಿ. ಫಸ್ಟ್ ಫ್ಲೋರಲ್ಲಿ ನಿಮ್ಗೆ ಒಂದು ರೌಂಡ್ ತೋರಿಸ್ತಾ ಇದ್ದೀನಿ ನಾನು. ಇದು ಬಿಲ್ ಕೌಂಟ್ರು ನೋಡಿ, ಇದೆಲ್ಲ ಒಡವೆಗಳೆಲ್ಲ ಇದೆ ನೋಡಿ. ಹೀಗಾಗಿ ಒಂದು ರೌಂಡ್ ಎಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ. ಅದಾದಮೇಲೆ ನಾನು ಮಾಂಗಲ್ಯ ಚೈನ್ ನೋಡ್ತಾ ಇದ್ದೀನಿ ನೋಡಿ. ಮಾಂಗಲ್ಯ ಚೈನು ಡಿಸೈನ್ ನೋಡ್ತಾ ಇದ್ದೀನಿ. ಕೆಲವೊಂದು ಇಷ್ಟ ಆಯಿತು, ಕೆಲವೊಂದು ಇಷ್ಟ ಆಗಿಲ್ಲ. ಹಾಗಾಗಿ ಹಂಗೆ ನೋಡ್ತಾನೆ ಇದೆ. ಇನ್ನು ಬೇರೆ ಬೇರೆ ತೋರಿಸಿ ಅಂತ ಹೇಳ್ತಾ ಇದ್ದ. ಇವರು ತೋರಿಸೋರು ಯಾರಪ್ಪ ಅಂತಂದರೆ ಇವರು ಹುಬ್ಬಳ್ಳಿಯವ್ರು ನೋಡಿ. ಇವರು ಹುಬ್ಬಳ್ಳಿಯವ್ರತ್ತೆ. ಹಿಂಗಾಗಿ ಫ ಸ್ಟಾಪು ಎಲ್ಲೆಲ್ಲಿ ಬ್ರಾಂಚ್ ಇದೆ ಅಲ್ಲೆಲ್ಲರಿಗೂ ಕರೆಸಿದ್ರು. ಒಂದು two hundred and two fifty ಮೆಂಬರ್ಸಿಗೆ ಕರೆಸಿದ್ರಂತೆ ಹೊರಗಡೆಯಿಂದ. ಯಾಕಂದರೆ ಆ್ಯನಿವರ್ಸರಿ ಇತ್ತಲ್ಲ ಭೀಮಾ ಅವ್ರದ್ದು, ಹಾಗಾಗಿ ಕಸ್ಟಮರ್ ಜಾಸ್ತಿ ಇರ್ತಾರೆ ಮತ್ತು ಅಟೆಂಡ್ ಮಾಡಬೇಕಲ್ಲ ಅಂತಂದು ಎಲ್ಲ ಬೇರೆ ಬೇರೆ ಬ್ರಾಂಚಿಂದ ಎಲ್ಲ ಕರೆಸಿದ್ರು ಸ್ಟಾಪ್ಗಳಿಗೆಲ್ಲ. ಹಾಗಾಗಿ ಇವರು ಹುಬ್ಬಳ್ಳಿಯವರಂತೆ ನಮಗೆ ತೋರಿಸ್ತಾ ಇರೋರು. ನಾನು ನೋಡ್ತಾ ಇದ್ದೆ ನೋಡಿ, ಒಂದು ಡಿಸೈನ್ ಸೆಲೆಕ್ಟ್ ಆಯಿತು. ಸೆಲೆಕ್ಟ್ ಆದಮೇಲೆ ಇವಾಗ ನಾನು ಅದನ್ನು ಎತ್ತಿಟ್ಟೆ ಎತ್ತಿಟ್ಟು ಇವಾಗ ನಾನು ಅದನ್ನೆಲ್ಲ ಬಿಲ್ ಅದೆಲ್ಲ ಮಾಡಿಸ್ಬೇಕಲ್ಲ, ಹಾಗಾಗಿ ನಾನು ಅದನ್ನೆಲ್ಲ ಪೇಪರ್ ಅವ್ರು ಬರೆದು ಕೊಡ್ತಾರೆ, ಇಷ್ಟಿಷ್ಟು ಗ್ರಾಮ್ ಇಷ್ಟಿಷ್ಟಿದೆ ಇಷ್ಟು ಎಲ್ಲ ಅಂತಂದು ವೇಸ್ಟೇಜ್ ಮಾದರಿ. ಅದನ್ನು ತೊಗೊಂಡು ನಾನು ಇವಾಗ ಫಸ್ಟ್ ಫ್ಲೋರಿಗೆ ಹೋಗ್ತಾ ಇದ್ದೀನಿ. ಫಸ್ಟ್ ಫ್ಲೋರಲ್ಲಿ ಅದನ್ನೆಲ್ಲ ಬಿಲ್ ಮಾಡಿ ಏನು ಅಂತೆಲ್ಲ ಕೊಡ್ತಾರೆ. ಅಲ್ಲಿ ತುಂಬ ಇದು ಒಂದು ಡೆಕೋರೇಟ್ ಮಾಡಿದ್ರು ನೋಡಿ, ಚೆಂಡು ಹೂವದ್ದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆಗ ಅಲ್ಲೊಂದು ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡೆ. ಇದೊಂದು ನೋಡಿ, ಇದು ಫಸ್ಟ್ ಕೆಳಗಡೆ ಗ್ರೌಂಡ್ ಫ್ಲೋರು, ಇದು ಫಸ್ಟ್ ಫ್ಲೋರು. ಇಲ್ಲೆಲ್ಲ ಬೆಳ್ಳಿ ಸಾಮಾನು ಮತ್ತು ಬಂಗಾರ ಸಾಮಾನು ಇದೆ. ಇದೇ ನೋಡಿ ಲಕ್ಕಿ ಡ್ರಾ ಅಂತಂದು, ಯಾರ್ಯಾರು ಬಿಲ್ ಆಗಿರುತ್ತದೆ ಅವರಿಗೆ ಅವ್ರು ಎಷ್ಟೆಷ್ಟು ಪರ್ಚೇಸ್ ಮಾಡಿರ್ತಾರೆ ಅಷ್ಟರ ಮೇಲೆ ಲಕ್ಕಿ ಡ್ರಾ ಚೀಟಿ ಕೊಟ್ಟಿರ್ತಾರೆ.
ತ್ರೀ ಇಯರ್ಸ್ ಇಂದ ಬರ್ತಾ ಇದ್ದೀವಿ. ಹೇಗೆ ಅನಿಸ್ತಾ ಇದೆ ನಿಮಗೆ ಸರ್ವಿಸ್
ಅದನ್ನು ನಾವು ಆ ಬಾಕ್ಸಲ್ಲಿ ಹಾಕಬೇಕು. ನಾನು ಏನಕ್ಕಪ್ಪ ಮಾಂಗಲ್ಯ ಚೈನ್ ತೊಗೊಳಕ್ಕೆ ಹೋಗಿದ್ದೆ ಅಂದರೆ, ನೋಡಿ ಇಲ್ಲಿ ನಾನು ಮಾಂಗಲ್ಯ ಚೈನು ಕಿತ್ ತಂತಿ ಎಲ್ಲ ಬಿಟ್ಕೊಂಡಿದೆ.
ತುಂಬ ದಿನ ಆಯ್ತು ಅದು ಬಿಟ್ಕೊಂಡು, ಹಾಗೆ ಪ್ರೆಸ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೆ. ಮೊನ್ನೆ ಫುಲ್ ಕಟ್ಟಾಯಿತು. ಕಟ್ಟಾದದಕ್ಕೆ ಮತ್ತೆ ಅದನ್ನೇ ಹಾಕಿ ಪ್ರೆಸ್ ಮಾಡಿ ಹಾಕ್ಕೊಂಡು ಗೆಸಿಂದ ಹೋಗಿದ್ದೆ. ಹಾಗಾಗಿ ನಾನು ಇವಾಗ ಮಾಂಗಲ್ಯ ಚೈನ್ ತೊಗೊತಾ ಇದ್ದೆ. ನೀವು ಅನ್ಕೊತಿರ್ಬೋದು ಯಾರಿಗಪ್ಪ ಮಾಂಗಲ್ಯ ಚೈನು ಅಂತ ಅನ್ಕೊತಿರ್ಬೋದು ಟೈಟಲ್ ನೋಡಿ. ಯಾರಿಗೆಲ್ಲ, ನನಗೆ ಇದು ಎಲ್ಲ ತಂತಿ ಬಿಟ್ಕೊಂಡು ಹೋಗಿ ಸೌದು ಹೋಗಿದೆ ಅಲ್ಲ, ಹಾಗಾಗಿ ನಾನು ತೊಗೊತಾ ಇದ್ದೀನಿ ಮಾಂಗಲ್ಯ ಚೈನು. ಡಿಸೈನ್ ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನಿಮಗೂ ನೀವು ಇಷ್ಟಪಡ್ತೀರಾ ಅಂತ ಅನ್ನಿಸ್ತದೆ ನನಗೆ. ಯಾಕಂದರೆ ನಾನು ಡೆಲಿಕೇಟ್ ತೊಗೊಂಡಿಲ್ಲ, ಗಟ್ಟಿನೇ ತೊಗೊಂಡಿದ್ದೀನಿ ಅದು. ಯಾಕಂದರೆ ಸುಮ್ಮನೆ ಡೆಲಿಕೇಟ್ ತೊಗೊಂಡು ಮತ್ತೆ ಇದಾಗುತ್ತೆ ಅಲ್ಲ ಅಂತಂದು. ಅದೆಲ್ಲ ಬಿಲ್ಲೆಲ್ಲ ಆದಮೇಲೆ ನಮ್ಮದು ಹಳೆ ಚಿನ್ನ ಕರಗಿಸ್ತಾರೆ ಅವರು. ಕರಗಿಸಿ ಎಷ್ಟಿದೆ ಅಂತ ನೋಡ್ತಾರೆ. ಹಾಗಾಗಿ ನಾನು ಇಲ್ಲಿ ಟೆಸ್ಟಿಂಗ್ ಬಂದಿದ್ದೀನಿ. ಇಲ್ಲಿ ಮೇಲೆ ಟೆಸ್ಟಿಂಗ್ ಬಂದಿದೆ. ಬೇರೆಯವ್ರದ್ದು ಕರಗ್ಸೋಕ್ಕೆ ಇಟ್ಟಿದ್ದಾರೆ ಇವಾಗ. ಹಾಗಾಗಿ ನಮ್ಮದು ವೇಟ್ ವೇಟ್ ಮಾಡ್ತಾಯಿದ್ದೀವಿ. ನಾನು ಇವಾಗ ಅದು ನನ್ನ ಮಾಂಗಲ್ಯ ಚೈನ್ದಲ್ಲಿ ಮಾಂಗಲ್ಯ ಇತ್ತಲ್ಲ, ಅದನ್ನು ತೆಗೆದು ಇದು ನಮ್ಮ ಮನೆಯವ್ರದ್ದು ಚೈನು, ಆ ಚೈನಿಗೆ ಹಾಕ್ಸಿದ್ದೀನಿ. ಹಾಕ್ಸಿಕೊಂಡು ನಾನು ಹಾಕ್ಕೊಂಡಿದ್ದೀನಿ. ಇವಾಗ ಬೇರೆಯವ್ರದ್ದು ಕ ಚಿನ್ನ ಹಾಕಿದ್ದಾರೆ ಕರಗ್ಸೋಕ್ಕೆ. ಅದನ್ನು ಯಾವ ಥರ ಕರಗಿಸ್ತಾ ಇದ್ದಾರೆ ನೋಡಿ. ಅವ್ರದ್ದು ಸ್ವಲ್ಪ ಪ್ಯೂರ್ ಇದೆ, ಹಿಂಗಾಗಿ ಮೇಲೆ ಬೆಂಕಿ ಬರ್ತಾ ಇಲ್ಲ. ಅದು ಟೈಮಿಂಗ್ ಇರುತ್ತೆ, ಅದು ಆಟೋಮೆಟಿಕ್ಕೇ. ಅದು ಕರಗಿತಂದ್ರೆ ಅದು ಆಫ್ ಆಗುತ್ತೆ. ಆವಾಗ ಅದನ್ನು ತೆಗೆದು ಇಲ್ಲಿ ಅವರು ಕೆಳಗಡೆ ಸಾಚದಲ್ಲೇ ಹಾಕ್ತಾರೆ ನೋಡಿ. ಇವಾಗ ಅದು ತೆಗೆದು ಇವಾಗ ಅಲ್ಲಿ ಸಾಚ ಇದೆಲ್ಲ ಅಲ್ಲೇ ಹಾಕ್ತಾರೆ ಅವರು. ನೋಡಿ ಹಾಕ್ತಾ ಇದ್ದಾರೆ ಅಲ್ಲಿ ನೋಡಿ, ಹಾಕಿದರು. ಹಾಕಿದ್ದಾದಮೇಲೆ ಅದನ್ನು ಇವಾಗ ಒಂದು ಪಕ್ಕಡ್ಲಿಂದ ತೆಗಿತಾರೆ ನೋಡಿ. ಎಷ್ಟು ಬೇಗ ತಣ್ಣಗಾಗೋಯ್ತದು. ಅದನ್ನು ತೆಗೆದು ಇವಾಗ ಟೆಸ್ಟಿಗೆ ಕಳಿಸ್ತಾರೆ. ಅದು ನಮ್ಮದಲ್ಲ, ಬೇರೆಯವ್ರದ್ದು. ಹಾಗಾಗಿ ಇವಾಗ ನೋಡಿ ನನ್ನ ಚೈನ್ ಹಾಕ್ತಾ ಇದ್ದಾರೆ ನೋಡಿ. ನೋಡಿ ನನ್ನ ಚೈನ್ ಹಾಕಿದ ತಕ್ಷಣ ಹಿಂಗೆ ಬೆಂಕಿ ಬರ್ತದೆ ನೋಡಿ ಈಗ ಎಷ್ಟು ಬೆಂಕಿ. ಯಾಕಂದರೆ ತುಂಬ ಗಲೀಜಿದ್ರೆ ಈ ಥರ ಬೆಂಕಿ ಬರುತ್ತಂತೆ. ಯಾಕಂದರೆ ನಾನು ಚೈನ್ ಮಾಡಿಸಿ ಹದಿನೇಳು ವರ್ಷ ಆಗಿತ್ತದು, ಹದಿನೇಳು ವರ್ಷ ಹಾಕ್ಕೊಂಡಿದ್ದೆ ನಾನು. ಹಾಗಾಗಿ ನೋಡಿ ಅದು ಗಲೀಜಿದೆಯಲ್ಲ, ಹಿಂಗಾಗಿ ಅದಕ್ಕೆ ನಿಮಗೆ ಬೆಂಕಿ ಬರ್ತಾ ಇದೆ ಅಂತ ಹೇಳಿದರು ಅವರು. ಹೌದಾ ಅಂತ ಅಂದ್ಕೊಂಡು ನಾವು ನಮ್ಗೆ ನೋಡಿದ್ದಿಲ್ಲಲ್ಲ, ಅದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಕರಗ್ಸೋದು. ಕರಗಿಸಿ ಇದು ಬೇರೆಯವ್ರದ್ದು, ಅದಾಗಲೇ ಕರಗಿಸಿ ಹಾಕಿದ್ರಲ್ಲ ಸಾಚದಲ್ಲಿ, ಅದನ್ನು ಕರಗಿಸಿದ್ದು ಅದನ್ನು ಕಟ್ ಮಾಡ್ತಾರೆ. ಕಟ್ ಮಾಡಿ ಸ್ವಲ್ಪ ಟೆಸ್ಟಿಗೆ ಕಳಿಸ್ತಾರೆ, ಪ್ಯೂರಿಟಿ ಎಷ್ಟಿದೆ ಅಂತಂದು ಕಳಿಸ್ತಾರೆ. ನಮ್ಮದು ಹಾಗೆ ಕಳಿಸ್ತಾರೆ ಇವಾಗ. ಬನ್ನಿ ಈಗ ಹಾಕಿದ್ರು ಅವರು ಬೇರೆಯವ್ರದ್ದು ಅದು ನೋಡಿ. ಕರಗಿಸಿದ ಮೇಲೆ ಈ ಥರ ಕಾಣುತ್ತೆ ಅದು ಚಿನ್ನ. ಅದನ್ನು ಟೆಸ್ಟಿಗೆ ಕಳಿಸ್ತಾರೆ. ಇವಾಗ ನೋಡಿ ನಂದು ನೋಡಿ ಇದು ಚೈನು ಕರಗಿಸಿದ್ದಾದಮೇಲೆ ಇವಾಗ ನಾ ಅದರಲ್ಲಿ ಹಾಕ್ತಾರೆ ನೋಡಿ, ಕರಗಿಸಿ ಹಾಕ್ತಾರೆ. ನಂದು ನಲ್ವತ್ತೈದು ಗ್ರಾಮ್ ಇತ್ತು ನಾನು ತೊಗೊಂಡಾಗ. ಇವಾಗ ಎಷ್ಟು ಆಗುತ್ತೆ ನೋಡಬೇಕು, ವೇಟ್ ಮಾಡಿ ನೋಡಿ. ಇವಾಗ ಅಲ್ಲಿ ಒಂದು ಕರ್ರಂದು ಕಪ್ಪೊಂದೊಂದು ಇಷ್ಟು ಮುದ್ದೆ ಥರ ಕಾಣುತ್ತೆ. ಇವಾಗ ತೆಗೆದು ತೋರಿಸ್ತಾರೆ ನೋಡಿ, ಅದು ಗಲೀಜ್ ಅಂತ ನೋಡಿ ಎಷ್ಟು ಕರೆಕ್ಟಾಗಿ ಬಂದು ಮುದ್ದೆಯಾಗಿ ಕುಂತಿರುತ್ತೆ ನೋಡಿ. ಇದು ಗಲೀಜು ಪೌಡ್ರು ಕರಗಿ ಬ ಕರ್ಕಲಾಗೋಗಿದೆ. ಇವಾಗ ಅದು ನಂದು ಗೋಲ್ಡು. ಇವಾಗ ಅದನ್ನು ಒಂದು ಸ್ವಲ್ಪ ಕಟ್ ಮಾಡ್ತಾರೆ. ಕಟ್ ಮಾಡಿ ಅದು ಸ್ವಲ್ಪ ಫ್ಲ್ಯಾಟ್ ಥರ ಬಡಿದು ಟೆಸ್ಟಿಗೆ ಕಳಿಸ್ತಾರೆ. ಟೆಸ್ಟಿಗೆ ಕಳಿಸಿದ ಮೇಲೆ ಅದು ನಂದು ನಲ್ವತ್ತೈದು ಗ್ರಾಮ್ ಇತ್ತಲ್ಲ, ಹಾಗಾಗಿ ನಾನು ಮಾಡಿಸಿದಾಗ ಕೆ ಡಿ ಎಮ್ ಇತ್ತು, ನೈನ್ ಒನ್ ಸಿಕ್ಸ್ ಇರಲಿಲ್ಲ. ಹಾಗಾಗಿ ಈಗ ಕರಗಿಸಿ ಅದು ಎಷ್ಟು ಪ್ಯೂರಿಟಿ ಇದೆ ಅಂತಂದು ನೋಡ್ತಾರೆ. ನೋಡಿ ಅದು ಪ್ಯೂರಿಟಿ ಎಷ್ಟು ಬಂತಂದರೆ ನಲ್ವತ್ತ್ಮೂರು ಗ್ರಾಮ್ ಬಂತು, ಎರಡು ಗ್ರಾಮ್ ಹೋಯ್ತದು. ಯಾಕೆಂದರೆ ನಂದು ಕೆ ಡಿ ಎಮ್ ಎಲ್ಲ ಮಾಡಿಸಿದ್ದು ನೈನ್ ಒನ್ ಸಿಕ್ಸ್ಗೆ ಕನ್ವರ್ಟ್ ಮಾಡಿದರೆ ಅದು ಫಾರ್ಟಿ ತ್ರೀ ಗ್ರಾಮ್ ಆಯಿತು. ವೇಸ್ಟೇಜು, ಮಜೂರಿ, ಜಿ ಎಸ್ ಟಿ ಎಲ್ಲ ಸೇರಿದರೆ ನಾನು ಹಳೆ ಬಂಗಾರಿಗೆ ಈಗಿನ ಚೈನ್ ತೊಗೊಂಡೋದಕ್ಕೆ ಕರೆಕ್ಟ್ ಆಯ್ತು. ನಂದು ಹೊಸ ಚೈನ್ ಎಷ್ಟು ಗ್ರಾಮಪ್ಪ ಅಂದರೆ ನಲ್ವತ್ತು ಗ್ರಾಮು ತೊಗೊಂಡೆ ನಾನು. ಸುಮ್ಮನೆ ಹೆಚ್ಚಿಗೆ ಕೊಟ್ಟು ಈಗ ಇಷ್ಟು ರೇಟ್ ಇದೆ, ಸುಮ್ಮನೆ ಏನಕ್ಕೆ ತೊಗೊಳ್ಳೋದು ಬೇಡ, ನಲ್ವತ್ತು ಗ್ರಾಮಲ್ಲೇ ತೊಗೊಂಡ್ರಾಯ್ತು. ಸ್ವಲ್ಪ ಉದ್ದದಲ್ಲಿ ಕಡಿಮೆ ಆಯಿತು, ಪರವಾಗಿಲ್ಲ, ಏನು ಒಳಗಡೆ ಹಾಕ್ಕೊತೀವಲ್ಲ ಅಂತಂದು ನಲ್ವತ್ತು ಗ್ರಾಮೇ ತೊಗೊಂಡೆ ನಾನು. ತೊಗೊಂಡು ಇವಾಗ ನೋಡಿ ಅದನ್ನು ಕಟ್ ಮಾಡಿ ಟೆಸ್ಟಿಗೆ ಕಳಿಸ್ತಾರೆ ಪ್ಯೂರಿಟಿ ಎಷ್ಟಿದೆ ಅಂತಂದು. ರಾತ್ರಿ ಎಂಟು ಗಂಟೆ ಆಗಿತ್ತಲ್ಲ, ಹಿಂಗಾಗಿ ಎಲ್ಲ ಒಡವೆಗಳೆಲ್ಲ ತೆಗಿತಾ ಇದ್ದಾರೆ. ನಾವು ಸ್ವಲ್ಪ ಲೇಟಾಗಿ ಹೋಗಿದ್ವಲ್ಲ, ಹಿಂಗಾಗಿ ಟೈಮ್ ಆಗೋಗಿತ್ತು, ಎಂಟೂವರೆ ಎಂಟು ಆಗಿತ್ತು. ಅದಕ್ಕೆ ಹಿಂಗಾಗಿ ಎಲ್ಲ ಒಡವೆಗಳೆಲ್ಲ ಅವ್ರು ಎಂಟು ಗಂಟೆ ಆದ ತಕ್ಷಣ ಆಯಿತು ಶುರು ಮಾಡ್ತಾರೆ. ಎಲ್ಲ ಎಷ್ಟು ಇದೆ, ಎಷ್ಟು ಸೇಲ್ ಆಗಿದೆ, ಎಷ್ಟಿಲ್ಲ ಅಂತ ಬರೆದು ಬರೆದು ಎಲ್ಲ ಒಡವೆಗಳು ತೆಗೆದು ಒಳಗಡೆ ಕಳಿಸ್ತಾರೆ ಲಾಕರಲ್ಲಿ. ನಾವು ನಮ್ಮದು ಬಿಲ್ಲಿಂಗ್ ಆಗೋವರೆಗೂ ನಾವು ಕೂತಿದ್ವಿ. ನೋಡಿ ಎಲ್ಲ ಖಾಲಿ ಖಾಲಿ ಕಾಣ್ತಾ ಇದೆ ನೋಡಿ ಒಡವೆಗಳೆಲ್ಲ ತೆಗೆದು ಬಿಡ್ತಾರೆ, ತೆಗೆದು ಒಳಗಡೆ ಲಾಕರಲ್ಲಿ ಕಳಿಸ್ತಾ ಇರ್ತಾರಲ್ಲ. ಹಾಗಾಗಿ ನೋಡಿ ಇನ್ನು ಬಿಲ್ಲಿಂಗ್ ಮಾಡೋರು ಬಿಲ್ಲಿಂಗ್ ಮಾಡ್ತಾ ಇರ್ತಾರೆ, ಅದನ್ನು ಕಳ್ಸೋರು ಕಳಿಸ್ತಾ ಇರ್ತಾರೆ. ನಾವು ವೆಯ್ಟ್ ಮಾಡ್ತಾ ಇದ್ದೀವಿ ನಮ್ಮ ಬಿಲ್ಲಿಂಗ್ ಆಗೋವರೆಗೂ. ಎಲ್ಲ ಬಿಲ್ಲಿಂಗ್ ಎಲ್ಲ ಆಯಿತು. ನೋಡಿ ನಾನು ಹೊಸ ಚೈನಲ್ಲಿ ತಾಳಿ ಹಾಕಿದ್ದೀನಿ. ಉದ್ದ ಕಡಿಮೆ ಇದೆ, ಪರವಾಗಿಲ್ಲ. ಇದು ನಲ್ವತ್ತು ಗ್ರಾಮು. ಎಲ್ಲ ಹಳೆದಕ್ಕೆ ಹೊಸದಕ್ಕೆಲ್ಲ ಕರೆಕ್ಟ್ ಆಯಿತು. ನಂದು ನಲ್ವತ್ತೈದು ಇತ್ತು, ಪ್ಯೂರಿಟಿ ಎಲ್ಲ ಗಲೀಜು ಹೋಗಿ ನಲ್ವತ್ತ್ಮೂರು ಬಂತು. ವೇಸ್ಟೇಜು, ಮಜೂರಿ, ಜಿ ಎಸ್ ಟಿ ಎಲ್ಲ ಸೇರಿ ಅದಕ್ಕೆ ಅದಕ್ಕೆ ಎಲ್ಲ ಕರೆಕ್ಟ್ ಆಯಿತು. ಏನು ಹಾಕೋದಿಲ್ಲ ತೊಗೊಳೋದಿಲ್ಲ, ಕರೆಕ್ಟ್ ಆಯಿತು. ಓಕೆ ಅಂದ್ಕೊಂಡು ಎಲ್ಲ ತೊಗೊಂಡು ಬಂದ್ವಿ. ಮತ್ತು
ಮತ್ತು ಮಾಂಗಲ್ಯ ಚೈನ್ ತೊಗೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿ ನಮ್ಮ ಮನೆಯವರು ಅರಿಶಿನ ಕುಂಕುಮ ಇಟ್ಟು ನನಗೆ ಕೊರಳಲ್ಲಿ ಮಾಂಗಲ್ಯ ಚೈನ್ ಹಾಕಿದರು. ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಪ್ಪ ಅಂದರೆ ಅವತ್ತಿನ ದಿನ ನಾವು ಊರಿಗೆ ಹೋಗಬೇಕಾಗಿತ್ತು, ಹಿಂಗಾಗಿ ಅರ್ಜೆಂಟಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮತ್ತು ನೋಡಿ ಮಾಂಗಲ್ಯ ಚೈನ್ ತೋರಿಸ್ತಾ ಇದ್ದೀನಿ ನಿಮಗೆ, ಚೆನ್ನಾಗಿದೆ ಅಲ್ಲ. ಉದ್ದ ಸ್ವಲ್ಪ ಕಡಿಮೆ ಆಯಿತು, ಆದರೆ ಗಟ್ಟಿ ಇದೆ ಚೈನು. ಹಾಗಾಗಿ ನಾನು ಉದ್ದ ಪರ ಇರಲಿಲ್ಲ ಅಂದ್ರೂ ಪರವಾಗಿಲ್ಲ, ಗಟ್ಟಿ ಇದೆ ಅಂತ ಇದೇ ಇಷ್ಟಪಟ್ಟೆ. ಇಷ್ಟಪಟ್ಟು ಚೆನ್ನಾಗಿದೆ ಅಲ್ಲ, ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೆ ಹೇಗೆ ಅನ್ನಿಸ್ತಾ ಇದೆ? ಇಷ್ಟ ಆಯಿತಾ? ಇಷ್ಟ ಆದರೆ ಏನು ಮಾಡಬೇಕು? ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಹೊಸಬರು ಯಾರು ನನ್ನ ಚಾನಲ್ ನೋಡ್ತಾ ಇದ್ದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ.